75 ವರ್ಷಗಳಿಂದ ಮುಸ್ಲಿಂ ಕುಟುಂಬದೊಂದಿಗೆ ಸಹಬಾಳ್ವೆ ನಡೆಸಿ 90ರ ವಯಸ್ಸಿನಲ್ಲಿ ಮರಣ ಹೊಂದಿದ ಉದ್ಯಾವರ ಮೂಲದ ಜಾನಕಿ ಪೂಜಾರಿ ಎಂಬುವರ ಅಂತ್ಯ ಸಂಸ್ಕಾರವನ್ನ ಸರ್ವಧರ್ಮದವರು ಸೇರಿ ನೆರವೇರಿಸಿ ಕಾಪು ಮಲ್ಲಾರಿನ ಜನತೆ ಕೋಮು ಸಾಮರಸ್ಯ ಮೆರೆದಿದ್ದಾರೆ. ಜಾನಕಿ ಪತಿ ಹಾಗೂ ಅವರನ್ನ ಸಲಹುತ್ತಿದ್ದ ರಫೀಕ್ ತಂದೆ ಗೆಳೆಯರಾಗಿದ್ದರು. ಪುತ್ರನಿದ್ದರೂ ಪತಿ ಅಗಲಿಕೆ ಬಳಿಕ ಜಾನಕಿಯವರು ರಫೀಕ್ ತಾಯಿಯ ಜೊತೆಗೆ ಮುಂಬೈನಲ್ಲಿ ಅವರ ಮನೆಯಲ್ಲಿ ವಾಸವಾಗಿದ್ದರು. ಅಲ್ಲಿ ಅಡುಗೆ ಕೆಲಸ ಮಾಡಿಕೊಂಡು ಕುಟುಂಬ ಸದಸ್ಯೆಯಾಗಿ ಬದುಕು ಸಾಗಿಸ್ತಾ ಇದ್ರು. ಅವರು ಉದ್ಯಾವರದಲ್ಲಿ ಕುಟುಂಬಿಕರನ್ನು ಹೊಂದಿದ್ದಾರೆಂದು ಹೇಳಲಾಗುತ್ತಿದ್ದರು. ಅವರು ಯಾರೂ ಸಂಪರ್ಕದಲ್ಲಿರಲಿಲ್ಲ. ರಫೀಕ್ ಕುಟುಂಬ 1980ರಲ್ಲಿ ಮುಂಬೈ ಬಿಟ್ಟು ಉಡುಪಿ ಕುಕ್ಕಿಗಟ್ಟೆಯಲ್ಲಿ ಮನೆ ಮಾಡಿಕೊಂಡು ವಾಸವಾಗಿದ್ದಾಗಲೂ ಜಾನಕಿ ಅವರೊಂದಿಗಿದ್ದರು. ಅಲ್ಲಿ ಮನೆ ಮಾರಿ 10 ವರ್ಷದ ಹಿಂದೆ ಮಲ್ಲಾರು ಗರಡಿ ವಾರ್ಡ್ನಲ್ಲಿ ಮನೆ ಖರೀದಿಸಿದ ಬಳಿಕವೂ ಅಂತಿಮ ದಿನದವರೆಗೆ ಅವರೊಂದಿಗೆ ಬದುಕು ಸಾಗಿಸಿದ್ರು. ಬಾಲ್ಯದಲ್ಲಿ ಮಗನಂತೆ ಸಲಹಿದ್ದ ಜಾನಕಿಯವರು ವೃದ್ಧಾಪ್ಯದಲ್ಲಿ ರಫೀಕ್ ಕುಟುಂಬ ಚೆನ್ನಾಗಿ ನೋಡಿಕೊಂಡಿತ್ತು. ಜಾನಕಿ ಮಂಗಳವಾರ ಮೃತಪಟ್ಟಿದ್ದು, ಅವರ ಅಂತಿಮ ದರ್ಶನಕ್ಕೆ ಪುತ್ರ ಮತ್ತು ಮೊಮ್ಮಗಳು ಆಗಮಿಸಿದ್ರು. ಅವರು ಹಾಗೂ ರಫೀಕ್ ಮತ್ತು ಸಹೋದರ ಅಬ್ದುಲ್ ಖಾದರ್ ಇಚ್ಛೆಯಂತೆ ಹಿಂದೂ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನು ಪೂರೈಸಲಾಯಿತು.